ಮದುವೆ ಆದ್ಮೇಲೆ ಶೂಟಿಂಗ್ ಎಷ್ಟು ದಿನ ರಜಾ?
ತುಂಬ ದಿನ ಇಲ್ಲ, ಏನಿಲ್ಲ, ಮಾರ್ಚಿಂದ ವಾಪಸ್ ಶೂಟ್ ಶುರು ಮಾಡ್ತೀನಿ. ಯಾಕಂದ್ರೆ ಆಲ್ರೆಡಿ 2 ತಿಂಗಳು ಬ್ರೇಕ್ ಆಗೋಗ್ಬಿಟ್ಟಿದೆ. ಹಾಗಾಗಿ ಮಾರ್ಚಿಂದ ಇಮಿಡಿಯೇಟ್ ಶೂಟಿಂಗ್ ಶುರು ಮಾಡ್ತೀನಿ. ಇನ್ನೂ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್, ಅವ್ರು ಅಂದ್ರೆ ಆಕ್ಚುಲಿ ಅವರು ಡಾಕ್ಟರ್, ಆಲ್ಮೋಸ್ಟ್ ಡಾಕ್ಟರ್ ಅಂತ ಅಂದಾಗ ಅವರು ಕೂಡ ಗೈನಕಾಲಜಿಸ್ಟ್. ತುಂಬಾ ಅವರು ಅದೇ ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ಸ್ವಲ್ಪ ಕಷ್ಟ ಅಂತಾನೆ ಅನ್ಸುತ್ತೆ ಮುಂದಿನ ದಿನಗಳಲ್ಲಿ. ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ?
ಅಲ್ಲ, ಬೆಸ್ಟ್ ಅಲ್ವಾ? ಅವಾಗ ಜೀವನ ಪೂರ್ತಿ ಲವರ್ಸ್ ಥರ ಇರ್ಬೋದು. ಈಗ ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ, ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಇರ್ತೀವಿ. ಸಿಗೋದೇ ಕಮ್ಮಿ ಟೈಮು. ಸೊ ಆದಷ್ಟು ಖುಷಿಯಾಗಿ ಚೆನ್ನಾಗಿರ್ಬೋದು. ಆವಾಗ ಅವಾಗ ಟೈಮ್ ಮಾಡಿಕೊಂಡು ಆಚೆ ಹೋಗ್ಬೋದು. ಜೀವನ ಪೂರ್ತಿ ಫ್ರೆಂಡ್ಸ್ ಥರ, ಲವರ್ಸ್ ಥರ ಇರ್ಬೋದು.
ಎಷ್ಟು ಹೆಮ್ಮೆ ಇದೆ ಸರ್, ಯಾಕೆಂತ ಹೇಳಿದ್ರೆ ಅವ್ರು ಎಷ್ಟೋ ತಾಯಿಂದಿರ ಕಣ್ಣಲ್ಲಿ ಆ ಟೈಮ್ ನೋಡಿ ಅವರು ಡೆಲಿವರಿ ಮಾಡಿಸ್ತಾರೆ. ಅದು
ಇನ್ನು ಅವ್ರದ್ದು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಯಾವುದೋ ಒಂದು ಮಗು ಜೊತೆ ಡೆಲಿವರಿ ಆದಾಗ ಆ ಫೋಟೋ ಬಂದಾಗ, ಮೊನ್ನೆ ನಾನು ಹಾಸ್ಪಿಟ್ಲಿಗೂ ಹೋಗಿದ್ದೆ. ಆ ತಂದೆ ತಾಯಿ ಅವ್ರು ಮಾತಾಡಿಸಿದಾಗ ಎಲ್ಲ ನಂಗೆ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ, ಬಹಳ ಖುಷಿ ಆಗುತ್ತೆ. ಅಂದರೆ ತುಂಬ ಸಾರ್ಥಕತೆ ಕೊಡುವಂಥ ಒಂದು ಕೆಲಸ. ನನಗೆ ತುಂಬ ಆಸೆ ಇತ್ತು ಡಾಕ್ಟರ್ ಆಗಬೇಕು ಅಂತ. ಈಗ ಡಾಕ್ಟರ್, ನಮ್ಮ ತಂದೆಗೆ ಭಾಳ ಆಸೆ ಇತ್ತು ನಮ್ಮ ಮನೇಲಿ ಯಾರಾದರೂ ಡಾಕ್ಟರ್ ಆಗಬೇಕು ಅಂತ. ಫೈನಲಿ ಈಗ ಡಾಕ್ಟರ್ ಸೊಸೆ ಬರ್ತಿದ್ದಾರೆ ಅಂತ ಮನೆಯವರು ಖುಷಿ, ನಾನು ಖುಷಿ.
ಮೇಡಮ್, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ, ಹಾಗೆ ಎಷ್ಟು ಡೆಲಿವರಿಗಳು ಮಾಡಿದ್ದೀರಾ, ಅದೊಂದು ಮಾತು ಹೇಳ್ಬೋದಾ ಅಂತ ಹೇಳಿ.
ನಾವು ಡೆಲಿವರಿ ಕೌಂಟ್ನ ಫಸ್ಟ್ 3 ತಿಂಗಳಲ್ಲೇ ಮರ್ತು ಹೋಗ್ತೀವಿ. Because ಪ್ರತಿದಿನ 12 12 ಗಂಟೆ ಡೆಲಿವರಿ ಮಾಡ್ಸೋಕ್ಕೆ ಅಂತಲೇ 3 ತಿಂಗಳು ಸ್ಟ್ರೇಟಾಗಿ ಹಂಗೆ ಬಿಟ್ಬಿಟ್ಟಿರ್ತಾರೆ. ಸ್ಟಾರ್ಟಿಂಗ್ ಸೇರಿದಾಗಿಂದಾನೆ, ಪೋಸ್ಟ್ ಗ್ರ್ಯಾಜುಯೇಷನ್ ಅಂತ MBBS ಆದಮೇಲೆ ಸೇರಿದಾಗ. ಸೊ ಲೆಕ್ಕ ಅಂತ ಇಟ್ಟಿಲ್ಲ ಮ್ಯಾಮ್.
ಅದು ಒಂದು ಇರುತ್ತಲ್ವ, ಒಂದು ಡಾಕ್ಟರ್ಗಳು ಹೇಳ್ಬೋದಲ್ಲ, ಕೆಲವು ಡಾಕ್ಟರ್ಗಳು ನಾನು ಇಷ್ಟು ಮಾಡಿದ್ದೀನಿ, ಇಷ್ಟು ಮಾಡಿ.
ಇಲ್ಲ, ಕ್ರಾಸ್ ಆಗಿರುತ್ತೆ ಮೇಡಮ್, ಒಂದು 500 ಕ್ರಾಸ್ ಆಗಿರ್ಬೋದು.
ಇಲ್ಲ, ಅದು ನಂಗೆ ಅದು ಒಂದು ಪಾರ್ಟ್ ತುಂಬ ಇಷ್ಟ ಆಗಿದ್ದು. ನಾನು ಅವ್ರನ್ನ ಮೀಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಈಗ ಎಲ್ಲಿದ್ದೀರಾ ಏನು ಅಂತ ಕೆಲವೊಂದ್ಸರಿ ಹಿಂಗೆ ಕೇಳಿದಾಗ, ಇಲ್ಲ ನಾನು ಇಲ್ಲಿ ತುಮಕೂರಲ್ಲಿ ಮೆಡಿಕಲ್ ಕ್ಯಾಂಪಿಗೆ ಬಂದಿದ್ದೀನಿ, ನೆಕ್ಸ್ಟ್ ವೀಕ್ ಅರಸೀಕೆರೆಯಲ್ಲಿ ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ದೀನಿ ಅಂತೆಲ್ಲ ಹೇಳೋರು. ನಂಗೆ ಅದು ಬಹಳ ಇಷ್ಟ ಆಯಿತು. ಓಕೆ, ತುಂಬ ಸರ್ವಿಸ್ ಓರಿಯೆಂಟೆಡ್ ಇದ್ದಾರೆ ಡಾಕ್ಟ್ರು ಅಂತ. ಸೊ ಅದೆಲ್ಲ ಮಾಡ್ತಿರ್ತಾರೆ ಅವಾಗ ಅವಾಗ. ಖಂಡಿತ ಇಷ್ಟ ಆಗ್ತದೆ, ಡೆಫಿನೆಟ್ಲಿ.
ಡಾಕ್ಟರ್ ಅಂದ್ರೆ ಕರೀತಾರೆ ಡಾಕ್ಟರ್.
ಇಲ್ಲ ಇಲ್ಲ, Dhanyatha Dhanyatha Dhanyatha
ಅಲ್ಲ, ನಮ್ಮೂರಲ್ಲಿ ಬರೀ ಡಾಕ್ಟರ್ ಅಂತಾನೆ ಕರಿತೀರ ನೀವು. ಡಾಕ್ಟರ್ ಡಾಕ್ಟರ್ ಅಂತಾನೆ.
Dhanyatha Dhanyatha. ಅಂದರೆ ಅವಾಗ ಸ್ಟಾರ್ಟಿಂಗ್ ಹಂಗೆ ಮಾತಾಡಿಸ್ತಿದ್ದಿದ್ದು, ನಾನು ಸ್ಟಾರ್ಟಿಂಗ್ ಹಂಗೆ ಮಾತಾಡಿಸ್ತಿದ್ದಿದ್ದು, ಏನು ಡಾಕ್ಟ್ರೇ ಎಲ್ಲಿದ್ದೀರಾ, ಏನು ಡಾಕ್ಟ್ರೇ ಅಂತ.
ಸರ್, ಎಲ್ಲ ಸಿಂಪಲ್ ಸಿಂಪಲ್ ಅಂತ ಹೇಳ್ತೀರಾ ಸರ್, ಮದ್ವೆಗೆ ಎಷ್ಟು ಕೋಟಿ ಸುರಿದಿದ್ದೀರಾ ಅಂತ?
ನಿಮ್ಮನ್ನೇನಂತ ಕರೀತಾರೆ ಸರ್ ಅವ್ರೀಗ?
ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಊಟ ಮಾಡ್ತಾರೆ ಅಷ್ಟು ಖರ್ಚಮ್ಮ, ಅಷ್ಟೇ, ಇನ್ನೇನು ಖರ್ಚಿಲ್ಲ.
ಕಾಸ್ಟ್ಯೂಮ್ ಇದೆ.
ಏನಿಲ್ಲ, ಎಲ್ಲದೂ ಇಷ್ಟೇ ಸಿಂಪಲ್ ಆಗಿರುತ್ತೆ, ಎಲ್ಲದೂ ಇಷ್ಟೇ ಸಿಂಪಲ್ ಆಗಿರುತ್ತೆ. ಜನ ಜಾಸ್ತಿ ಸೇರ್ತಾರೆ ಅನ್ನೋ ಕಾರಣಕ್ಕೆ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲೊಂದು ಸೆಟ್ ಕ್ರಿಯೇಟ್ ಮಾಡ್ತಾ ಇದೀವಿ ಅಷ್ಟೇ. ಆ್ಯಂಡ್ ಒನ್ಸ್ ಅಗೇನ್ ಅದನ್ನು ಈಗ ನಮ್ಮ ಧ್ರುವ ಇವೆಂಟ್ಸ್ ಎಲ್ಲರಿಗೂ ಗೊತ್ತಿದೆ, is handling it. And set ಆಗ್ತಿರೋರು ನಮ್ಮ ಅರುಣ್ ಸಾಗರನೇ. ನಾವು ಸಿನಿಮಾದವರೇ ಅಲ್ವಾ, ಹಂಗಾಗಿ ನಮಗೆ ಅದೆಲ್ಲದೂ ಏನಂತ ಕಷ್ಟ ಅಲ್ಲ. ಬಜೆಟ್ ಅಂತ ಬಂದರೆ ಎಷ್ಟು ಜನ ಊಟ ಮಾಡ್ತಾರಲ್ಲ ಅದಷ್ಟೇ, ಆ್ಯಂಡ್ that's okay.
Costumes colour combinations.
ಅದೆಲ್ಲ ಡಿಸೈನರ್ಸು ಇವು ಏನು Dhanyatha ಎಲ್ಲ ನೋಡ್ಕೋತಾರೆ.
ನಿಮ್ಮ
ನನ್ನ
ಪೆಟ್ ನೇಮ್ ಏನಾದ್ರು ಇದೆಯಾ ಸರ್? ಪೆಟ್ ನೇಮ್ ಆಗಿರ್ಬೋದು ಅಥವಾ ಅವರ ಹೆಸರನ್ನ ಫೋನಲ್ಲಿ ಏನಂತ ಸೇವ್ ಮಾಡ್ಕೊಂಡಿದ್ದೀರಾ?
ನನ್ನ ಧನ್ಯ ಅಂತಾನೆ ಇದೆ.
ಮೇಡಮ್, ನೀವು?
ನಂದು ಧನಂಜಯ ಅಂತಲೇ ಇದೆ ಸರ್ ಅಷ್ಟೇ. ಧನ ಅಂತನೂ ಅಷ್ಟೇ.
ಅವ್ರ ಫ್ಯಾಮಿಲಿ ಮುಂಚೆನೆ ಪರಿಚಯ ಆಯ್ತಾ ಸರ್ ನಿಮ್ಮ ಫ್ಯಾಮಿಲಿಗೆ ಅಂತ ಏನಾದ್ರು ಅರಸೀಕೆರೆಯಲ್ಲಿ?
ಅಂದರೆ ನಮ್ಮ ಟೀಚರ್ಸ್ ಅಲ್ಲ, ನಮ್ಮ ತಂದೆನೂ ರಿಟೈರ್ಡ್ ಟೀಚರು, ಅವ್ರ ತಂದೆ ತಾಯಿನೂ ಟೀಚರು, ಹಂಗಾಗಿ ಮುಂಚೆನೇ ಪರಿಚಯ ಇದೆ. ಅಂದರೆ ಅವ್ರ ತಾಯಿ ನಮ್ಮೂರ ಕಡೆಯವರು, ನಮ್ಮ ಅರಸೀಕೆರೆ ಕಡೆಯವರು.
ಧನು ಸರ್, ನಿಮ್ಮಿಬ್ರದ್ದು ಕಂಪ್ಲೀಟ್ಲಿ ಡಿಫ್ರೆಂಟ್ ಫೀಲ್ಡ್ ಇದೆ. ಸೊ ನೀವು ಎಷ್ಟು ಡೆಡಿಕೇಟೆಡ್ ಅಂತ ಎಲ್ರಿಗೂ ಕೂಡ ಗೊತ್ತು, ಅವ್ರಿಗೂ ಗೊತ್ತಿರುತ್ತೆ. ನಿಮ್ ಕಿವಿ ಮಾತಂತ ಏನಾದ್ರು ಹೇಳಿದಾರ ಅವ್ರು ಅಂತ? ಮದುವೆ ಆದ್ಮೇಲೆ ಕಂಪ್ಲೀಟ್ಲಿ ಚೇಂಜ್ ಆಗುತ್ತೆ ಲೈಫ್.
ಕಿವಿ ಮಾತು ಅಂತ ಏನು ಹೇಳಿಲ್ಲ ಪಾಪ, ಎಲ್ಲದಕ್ಕೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ. ನಾನೇನೇ ಬ್ಯುಸಿ ಇದ್ರು ಅದೆಲ್ಲದೂ ಅರ್ಥ ಆಗುತ್ತಲ್ಲ, ಅವ್ರ ಪ್ರೊಫೆಷನ್ನು ಹಂಗೆ ಇದೆ, ಅದೆಲ್ಲದೂ ಅರ್ಥ ಆಗುತ್ತೆ. ಬಟ್ ಯಾವಾಗಲೂ ಒಂದು ಹೇಳ್ತಾ ಇರ್ತಾರೆ, ಅಂದರೆ ಈಗ ಪಕ್ಕಾ ಮಿಡಲ್ ಕ್ಲಾಸ್ ಇದರಿಂದನೇ ಬಂದಿರೋದು, ಆ ಕನೆಕ್ಷನ್ನು ಕಳ್ಕೊಬೇಡಿ ಕಳ್ಕೊಬೇಡಿ ಅಂತ, ಆ ಕಾಮನ್ ಮ್ಯಾನ್ ಕನೆಕ್ಷನ್ನು, ಆ ಕಾಮನ್ ಮ್ಯಾನ್ ಲೈಫ್, ಆ ಕನೆಕ್ಷನ್ನ ಕಳ್ಕೊಬೇಡಿ ಅಂತ ಹೇಳ್ತಿರ್ತಾರೆ. ಕೆಲವೊಂದ್ಸರಿ ನಾವು ಕಳೆದೋಗ್ತಾ ಇರ್ತೀವಲ್ಲ, ಎಲ್ಲ ಕೆಲಸದಲ್ಲಿ ಇದು ಅಥವಾ ಜನ ಹೂ ಅಂದಾಗ ಮೈ ಮರೆಯೋದು ಸಹಜ ಅಲ್ಲ, ಅವಾಗವಾಗ ಎಚ್ಚರಿಸ್ತಾ ಇರ್ತಾರೆ.
ಧನು ಸರ್, ನಿಮ್ಮ ಡಾಕ್ಟರ್ ಲೈಫಿಗೆ ಬಂದ ಏನು ಸರ್ಜರಿ ಮಾಡಿದ್ರು, ನೆಕ್ಸ್ಟ್ ಏನು ಸರ್ಜರಿ ಮಾಡಿದ್ರು? ಡಾಕ್ಟರ್ ಲೈಫಿಗೆ ಬಂದಮೇಲೆ ಏನು ಸರ್ಜರಿ ಮಾಡಿದ್ರು ಅಂತ?
ಸರ್ಜರಿ ಏನಿಲ್ಲ.
ಏನು ಚೇಂಜಸ್ ಆಯಿತು?
ಅಂದರೆ ನನಗೆ ಯಾವಾಗಲೂ ಒಬ್ಬನೇ ಇರೋದೇ ಚಂದ ಅಂತ ಅನ್ಸೋದು. ಒಬ್ಬನೇ ಇರೋದು ಚೆನ್ನಾಗಿದೆಯಲ್ಲ, ಹಿಂಗೆ ಇದ್ಬಿಟ್ರೆ ಬೆಟ್ರ್ ಅಲ್ವಾ, ತುಂಬ ಸ್ವತಂತ್ರವಾಗಿರ್ತೀವಿ, ಆರಾಮಾಗಿರ್ತೀವಿ, ಯಾರು ಹೇಳೋರು ಕೇಳೋರು ಯಾರು ಇರಲ್ಲ, ನಮ್ಗೆ ಅನ್ಸಿದ್ದೆಲ್ಲ ಮಾಡ್ಕೊಂಡಿರ್ಬೋದಲ್ಲ ಅಂತ. ಫಾರ್ the first time ಇಲ್ಲ ಜೊತೆಗೆ ಯಾರು ಇದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸಿದ್ದು. ಒಬ್ರು ಒಳ್ಳೆ ಪಾರ್ಟ್ನರ್ ಅಂದರೆ ಒಬ್ರು ಒಳ್ಳೆ ಪಾರ್ಟ್ನರ್ I think ತುಂಬ ಡಿಫ್ರೆನ್ಸ್ ಮಾಡೋಕ್ಕೆ ಸಾಧ್ಯ. ಅದು ಅವ್ರು ಬಂದಮೇಲೆ ನನಗೆ ರಿಯಲೈಸ್ ಆಗಿರೋದು. ಆ್ಯಂಡ್ ಚೆನ್ನಾಗಿದೆ. ಈ ಕಾಲೇಜ್ ಲೈಫಲ್ಲಿ ಹೊಸದಾಗ ಪ್ರೀತಿಲಿ ಬಿದ್ದಾಗ ಒಂದು ಹಾರಾಡ್ತಿರ್ತೀವಲ್ಲ, ಅದೇ ಥರ ಒಂದು ಫೀಲಿಂಗ್. ಸರ್ಜರಿ ಅಂತ ಅಂದರೆ ಏನಿಲ್ಲ, ಡಾಕ್ಟರ್ ಆಗಿರೋದ್ರಿಂದ ಸ್ವಲ್ಪ ಚಟಗಳೆಲ್ಲ ಕಟ್ ಆಗ್ತವೆ ಅಷ್ಟೇ. The more disciplined life lead ಮಾಡಬೇಕಾಗುತ್ತೆ, and which is good also for any actor.
ಅಲ್ಲ, ಈಗ ಅಭಿಮಾನಿಗಳಿಗೆ ಒಂದು ರೂಟ್ ಕರೆಕ್ಟಾಗಿ ತೋರಿಸ್ಬೇಕಲ್ಲ. ಸೊ ನನ್ನ ಪ್ರೊಡಕ್ಷನ್ ಸಿನಿಮಾ, ಅದಕ್ಕೂ ತುಂಬ ಇನ್ವೆಸ್ಟ್ಮೆಂಟ್ ಆಗಿರುತ್ತಲ್ಲ. ಸೊ ವಿದ್ಯಾಪತಿ ದ್ವಾರ ಅಂತ ಇಟ್ಟರೆ ಅದನ್ನು ರಿಜಿಸ್ಟರ್ ಆಗುತ್ತಲ್ಲ. ಆ್ಯಂಡ್ it's easy, Vidyapati ದ್ವಾರದಲ್ಲಿ ಬನ್ನಿ ಅಭಿಮಾನಿಗಳಿಗೆ ಅಂತ ಹೇಳೋದು ಈಸಿ, ಅದಕ್ಕೊಂದು ಹೆಸರಿಟ್ಬಿಟ್ರೆ. ಸೊ ಏನೋ ಹೆಸರಿಡೋದಕ್ಕಿಂತ ವಿದ್ಯಾಪತಿ ಚೆನ್ನಾಗಿರುತ್ತೆ.
Dhanyatha ತುಂಬಾ ಸಾಹಿತ್ಯ
ಇಲ್ಲ ಇಲ್ಲ, ಅಷ್ಟೇ.
ಸರ್, Dhanyatha ಅವ್ರನ್ನ ನೋಡಿದ ನಂತರದಲ್ಲಿ ಅವ್ರ ಮೇಲೆ ಒಂದು ಕವಿತೆ ಬರೀಬೇಕು ಅಂತ ಬರ್ದಿದ್ದೀರಾ ಹೇಗೆ?
ಅಭಿರುಚಿಗಳು.
ಕವಿತೆ ಅಲ್ಲ, ಏನೋ ಒಂದು ಬರ್ದು ಹಾಕಿದ್ನಲ್ಲ, ಅದು ಒಳಗಡೆಯಿಂದ ಯಾವಾಗಲೂ ಅನಿಸಿದಾಗ ಏನೋ ಒಂದು ಬರುತ್ತದು,
ಸರ್, ಅವಾಗವಾಗ ಏನಾದ್ರು ಪ್ರೇಮ ಪತ್ರ ಬರೀತಾ ಇರ್ತೀರಾ?
ಹಂಗೆಲ್ಲ ಏನಿಲ್ಲ.
ಸರ್, ಗೊತ್ತಾಗಿದ್ಮೇಲೆ ಆ ಕವಿತೆ ಬರೆದ್ಮೇಲೆ ಏನ್ ಹೇಳ್ಬೋದು?
ಅವ್ರು ಬರ್ದಿರೋ ಮುಂಚೆಯಿಂದ, ಅವ್ರು ಮುಂಚೆಯಿಂದ ಬರ್ದಿರೋ ಎಲ್ಲ ಸಾಹಿತ್ಯ, what ever lyrics ಎಲ್ಲದೂ ತುಂಬಾ ಅಪ್ರಿಷಿಯೇಟ್ ಮಾಡಿರ್ತೀನಿ. ಸೊ ಈ ಥರ ಏನಾದ್ರು ಬರ್ದಾಗ ತುಂಬಾ ಖುಷಿ ಆಗುತ್ತೆ. ಅದು ನನಗೆ ಅಂತ ಬರ್ದಾಗ ಇನ್ನೂ ಖುಷಿ ಆಗುತ್ತೆ.
ಮೇಡಮ್, ಕೆಲವು ವರ್ಷಗಳ ಪರಿಚಯದಿಂದ ನಿಮ್ಗೆ ಎಷ್ಟು ಸರಿ ಕವಿತೆ ಬರೆದಾಕಿದ್ದಾರೆ ಮೇಡಮ್?
ಏನು
ಕವಿತೆಗಳು ಎಷ್ಟು ಬರೀತಾರೆ?
ಆ ಥರ ಏನು ಪರ್ಸ್ನಲಿ ಆ ಥರ ಏನಿಲ್ಲ ಸರ್.
ಇದೇ ಫಸ್ಟ್ ಕವಿತೆನ ಅಥವಾ ಹಿಂದೆ ಎಲ್ಲ ಬರೀತಾರೆ?
ಅಲ್ಲ, ಅದಕ್ಕಿಂತ ಮುಂಚೆ ಅಷ್ಟು ಪರಿಚಯ ಅಂದ್ರೆ ಒಂದೇ ಸರಿ ಮೀಟ್ ಮಾಡಿದಲ್ವ, ಫ್ರೆಂಡ್ ಅಲ್ವಾ, ಆ ಥರ ಎಲ್ಲ ಕವಿತೆ ಬರೆದೆಲ್ಲ ಇಂಪ್ರೆಸ್ ಮಾಡಂಗಿಲ್ಲ, ಏನು ಟ್ರೈ ಮಾಡಿಲ್ಲ ನಾನು.
ಹೊಸ ಮನೆಗೆ ಶಿಫ್ಟ್ ಆದ್ರೆ ಏನೋ ಮಾತಿದೆ ಬೆಂಗಳೂರು.
ಶಿಫ್ಟ್ ಆಗಿಲ್ಲ, ಇನ್ನು ಶಿಫ್ಟ್ ಆಗಬೇಕು.
ಸರ್, ಅದು ಇಂಗ್ಲೆಂಡ್ ಲೆಟರಲ್ಲಿ ನಿಮ್ದು ರೈಟಿಂಗ್ಸ್ ಇದೆಯಲ್ಲ, ಅದು ಕನ್ನಡ ನಿಮ್ದು ಅನ್ಸುತ್ತೆ, ಇಂಗ್ಲೀಷ್ ಅವ್ರದ್ದು ಅಂತ ಅನ್ಸುತ್ತೆ ಹ್ಯಾಂಡ್ ರೈಟಿಂಗ್.
ಇಲ್ಲ ಇಲ್ಲ, ಅದ್ರದ್ದು ಕಾಂಟೆಂಟ್ ನಮ್ದೇನೆ, ಆದರೆ ಕನ್ನಡದಲ್ಲಿ ನನ್ನ ಬರವಣಿಗೆಯಲ್ಲಿ ಟ್ರೈ ಮಾಡಿದೆ ನಾನು. ಆಮೇಲೆ ಇದು ಮೋಸ್ಟ್ಲಿ ಯಾರಿಗೂ ಅರ್ಥ ಆಗಲ್ಲ, ತುಂಬ ಕಷ್ಟ ಆಗುತ್ತೆ ಅಂತ ನಮ್ಮ ಬಾದಲ್ ಹತ್ರನೇ ಬರ್ಸಿದ್ದು. ಯಾಕಂದರೆ ಬಾದಲ್ದು ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿತ್ತು, ಸೊ ಅದರಲ್ಲೇ ಬರ್ಸಿದ್ದು.
ಟಗರು ಪಲ್ಯ ಸಿನಿಮಾದಲ್ಲಿ ಸರ್ ಎಲ್ಲಾ ಸಾಹಿತ್ಯ ಅವರೇ ಬರ್ದಿರೋದು. ನಿಮಗೆ ಯಾವ ಹಾಡು ಇಷ್ಟ ಸಿನಿಮಾದಲ್ಲಿ?
ನನಗೆ ಸಮ್ಮಂಜ ಅನ್ನೋದು ದೊಡ್ಡದು ಕಣೋ ಅಂದರೆ ತುಂಬ ಇಷ್ಟ.
ಅಂದ್ರೆ ಒಬ್ರು ಸೆಲೆಬ್ರಿಟಿನ ಮದುವೆ ಆದ್ಮೇಲೆ ನೀವು ಸಹ ಯಾವಾಗಲೂ ಲೈಮ್ ಲೈಟ್ ಅಲ್ಲಿ ಇರ್ತೀರಿ. ಈಗಾಗಲೇ ಗೊತ್ತಾಗಿದೆ, ಈಗ ಒಂದ್ 2-3 ತಿಂಗಳಿಂದ ಎಲ್ಲಿ ಹೋದ್ರು ಓ ಇವರು Daali Dhananjaya ಅವರ ಮದುವೆ ಆಗ್ತಿರೋದು ಅನ್ನೋ ಥರ. ಸೊ ಆ ಲೈಫ್ಗೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಿಮ್ಗೆ ಆ ರೀತಿ ಎಕ್ಸ್ಪೀರಿಯನ್ಸ್ ಯಾವ ತರ?
ಆ ಥರ ಟೈಮ್ ತೊಗೊಳಕ್ಕೇನಿಲ್ಲ ಸರ್, ಅದನ್ನ ಯೋಚನೆ ಮಾಡಿದಷ್ಟು ಕಷ್ಟ ಅನಿಸುತ್ತೆ. ನಮ್ಮ ಪಾಡಿಗೆ ನಮ್ಮ ಥರ ಇದ್ದರೆ ಅದೇನು ಪ್ರಾಬ್ಲಮ್ ಅಂತ ಇಲ್ಲಿ ತನಕ ಅನಿಸಿಲ್ಲ.
ಮೇಡಮ್, ಧನಂಜಯ್ ಸರ್ ನಿಮ್ಗೆ ಇದುವರೆಗೂ ಕೊಟ್ಟಿರುವಂಥ ಫಸ್ಟ್ ಗಿಫ್ಟ್ ಯಾವುದು?
ನಾವಿಬ್ಬರು ಅಷ್ಟು ಗಿಫ್ಟ್ ಕೊಡೋರು ಆ ಥರ ಇಲ್ಲ ಸರ್.
ನೀವೇನಾದ್ರು ಪ್ರೆಸೆಂಟ್ ಮಾಡಿದ್ರಾ?
ಏನಿಲ್ಲ.
ಏನಿಲ್ಲ, ಯಾವಾಗ ಅರ್ಜೆಂಟಿಗೆ ಈ ಬಟ್ಟೆ ಅದು ಇದು ಬೇಕು ಅಂದರೆ ಶಾಪಿಂಗ್ ಮಾಡ್ತಾ ಇರ್ತಾರೆ ಮಧ್ಯ ಮಧ್ಯ.
ನೀವೇ ಕರ್ಕೊಂಡು ಹೋಗ್ತೀರಾ? ನೀವೇ ಕರ್ಕೊಂಡು ಹೋಗ್ತೀರಾ?
ಅಲ್ಲ, ಅವ್ರು ನನಗೆ ಶಾಪಿಂಗ್ ಮಾಡ್ತಿರ್ತಾರೆ. ಅದೇ ಕೆಲವೊಂದ್ಸರಿ ಕೇಳ್ತಾ ಇರ್ತೀನಿ, ಏನು ಇಷ್ಟೊಂದು ಕೆಲಸ ಮಾಡಿದ್, ಈಗ ಸಂಜೆ 6 ಗಂಟೆ 7 ಗಂಟೆ ಆದ್ರೆ ಇನ್ನೊಂದು ಪೇಷಂಟ್ಸ್ ಇದ್ದಾರೆ ಅಂತೆಲ್ಲ ಕೆಲಸ ಮಾಡ್ತಿರ್ತಾರಲ್ಲ, ಕೇಳ್ತಾ ಇರ್ತೀನಿ ಅವಾಗ ಏನು ಮಾಡೋದು, ಇವಾಗ ನಿಮ್ಮನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ, ಹೈ ಮೇಂಟೆನೆನ್ಸ್ ನೀವು, ಅದಕ್ಕೆ ಜಾಸ್ತಿ ಕೆಲಸ ಮಾಡ್ತಾ ಇದ್ದೀನಿ.
ಮದುವೆ ಹತ್ರ ಬಂದಾಗ ಒಂದಷ್ಟು ಭಯ ಕಾಡುತ್ತೆ. ಯಾಕಂದ್ರೆ ಸಾಮಾನ್ಯವಾಗಿ ಇದ್ದಾಗ ಈಗ ಯಾರದೇ ಕಷ್ಟ ಆದ್ರೂ ಮುಂದೆ ನಿಂತ್ಕೋತಾರೆ ಓಡೋಗಿ ಪಾತ್ರ ಅವರು ಎಲ್ಲೆಲ್ಲ ಓಡಾಡ್ತಾ ಸುತ್ತಾಡ್ತಿದ್ರಿ, ಸಹಾಯ ನಿಮ್ಗೆ. ಈಗ ಹೇಗೆ ನಿಭಾಯಿಸೋದಿದೆಯಲ್ಲ ಎಲ್ಲದನ್ನು? ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ರಿ, ಎಷ್ಟೊಂದು ಸುತ್ತಾಡ್ತಾ ಇದ್ರಿ, ಜವಾಬ್ದಾರಿ ಜಾಸ್ತಿ ಆಗಿದೆ, ಮನೆ ಹತ್ರ ಬರ್ತಿದ್ದಂಗೆ ಭಯ ಕಾಡ್ತಾ ಇದೆ.
ಜವಾಬ್ದಾರಿ ಜಾಸ್ತಿ ಆಗ್ತದೆ.
ಯಾವ ಕಷ್ಟಗಳೇ?
ಸರ್, ಮದುವೆ.
ಅಲ್ಲ ಸರ್, ನೀವು ಬೇರೆಯವ್ರ ಮದುವೆಗೆ ಹೋಗಿ ನೀವು ಫ್ರಂಟಲ್ಲಿ ನಿಂತು ಅವ್ರ ಕಷ್ಟಗಳಿಗೆ ಧ್ವನಿ ಆಗ್ತಾ ಇದ್ರಿ.
ನಿಮ್ಮ ಕಷ್ಟೇ ಆಗಲಿ, ಗೆಳೆಯರದಾಗ್ಲಿ, ಏನೇ.
ಇವಾಗ ನಿಮ್ಮ ಮದುವೆನೇ ಇದೆ, ನೀವು ಹೇಗೆ ನಿಭಾಯಿಸ್ತೀರಾ ಅಂತ?
ಏನಿಲ್ಲ, ಆರಾಮಾಗಿದ್ದೀನಿ. ಇವಾಗ ಅಂದರೆ ಎಲ್ಲದೂ ಪ್ರಿಪ್ರೇಷನ್ನು ಪ್ಲಾನಿಂಗ್ ಅಲ್ವಾ? ಪ್ರಿಪ್ರೇಷನ್ ಚೆನ್ನಾಗಿದ್ದಾಗ, ಪ್ಲಾನಿಂಗ್ ಚೆನ್ನಾಗಿದ್ದಾಗ I think
ಸಾವಿನ ಬಗ್ಗೆ ಅವನು ಫಸ್ಟ್.
ಎಕ್ಸಿಕ್ಯೂಷನ್ ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ಫ್ರೆಂಡ್ಸು ಜೊತೆಗೆ ನಿಂತಿದ್ದಾರೆ ತುಂಬ ಜನ. ಇಲ್ಲೂ ಇದ್ದಾರೆಲ್ಲ ಫ್ರೆಂಡ್ಸು. ಆಮೇಲೆ ನಮ್ಮ ಟೀಮು, ನಮ್ಮ Daali ಪಿಕ್ಚರ್ಸ್ ಟೀಮಿಂದ ಹಿಡಿದು ಎಲ್ಲರೂ ತುಂಬ ಜನ ಕೆಲಸ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಟೀಮ್ಗಳು ಮಾಡ್ಕೊಂಡಿದ್ವಿ. ಆ 2 ದಿನ ತುಂಬ ನೀಟಾಗಿ ಎಕ್ಸಿಕ್ಯೂಷನ್ ಆಗುತ್ತೆ. ಅದಕ್ಕೆಲ್ಲ ಏನೇನು ಬೇಕೆಲ್ಲ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಆರಾಮಾಗಿದ್ದೀನಿ.